Hi, hello, welcome to my channel Kavita Prahlad. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳಿಗೆ ರಜೆ ಅಂದರೆ ತುಂಬಾ ಇಷ್ಟ. ಸ್ಕೂಲ್ಗೆ ಹೋಗೋ ಪ್ರಮೇಯನೇ ಇರಲ್ಲ. ಹಾಗಂತ ಪೇರೆಂಟ್ಸು ಸುಮ್ಮನಿರೋಕ್ಕಾಗಲ್ಲ. ಮಕ್ಕಳನ್ನು ಮನೆಯಲ್ಲಿ ಹೇಗೆ ಮ್ಯಾನೇಜ್ ಮಾಡಿ ಇಟ್ಕೋಬೇಕು ಅನ್ನೋದೇ ಕಷ್ಟ. ಈ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಟಿಪ್ಸನ್ನು ನಾನು ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈಗ ಟಿಪ್ಸನ್ನು ನೋಡ್ತಾ ಹೋಗಿ. ಮಕ್ಕಳನ್ನ ಬೇಗನೆ ಎಬ್ಬಿಸಿ. ಬೆಳಗಿನ ಟೈಮು ತುಂಬ ಪ್ರೀಷಿಯಸ್, ಅದು ಬ್ರಾಹ್ಮಿ ಮುಹೂರ್ತ. ಈ ಟೈಮಲ್ಲಿ ಮಕ್ಕಳು ಓದ್ತಾ ಇದ್ದರೆ ವಿದ್ಯೆ ಈಸಿಯಾಗಿ ತಲೆ ಹತ್ತುತ್ತೆ. ಮಕ್ಕಳನ್ನ ಓದ್ಸೋಕ್ಕೆ ಕೂರಿಸಿ. ಇನ್ನು ಎರಡನೇದಾಗಿ ಧ್ಯಾನ ಮತ್ತು ದೇವರ ಪೂಜೆ. ಎಲ್ಲ ಸ್ನಾನ ಕೆಲಸಗಳನ್ನು ಮುಗಿಸ್ಬಿಟ್ಟು ಒಂದಿಷ್ಟು ಹೊತ್ತು ಪೂಜೆ ಮಾಡಿ ಧ್ಯಾನವನ್ನು ಮಾಡ್ತಾಯಿದ್ರೆ ಕಾನ್ಸಂಟ್ರೇಷನ್ ಮಕ್ಕಳಿಗೆ ಬೆಳೀತಾ ಹೋಗುತ್ತೆ. ಇನ್ನು ಮೂರನೇದಾಗಿ ಗೇಮ್ಸು. ಅದು ಫಿಸಿಕಲ್ ಆ್ಯಕ್ಟಿವಿಟಿ ಆಗಿರ್ಬೋದು, ಇಲ್ಲ ಬ್ರೈನ್ಗೆ ಸಂಬಂಧಿಸಿದ ಗೇಮ್ಗಳಾದರೂ ಆಗಿರಬಹುದು. ಬ್ರೈನ್ಗಳಿಗೆ ಆದರೆ ಮೆಂಟಲಿ, ಲಾಜಿಕಲಿ ಥಿಂಕಿಂಗ್ ಪವರನ್ನು ಬಿಲ್ಡ್ ಮಾಡುತ್ತೆ. ಫಿಸಿಕಲ್ ಆ್ಯಕ್ಟಿವಿಟೀಸು ಬಾಡಿ ಕೆಪಾಸಿಟಿ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಈ ರೀತಿಯ ಗೇಮ್ಸ್ಗಳನ್ನು ಆಟ ಆಡಿಸ್ತಾ ಇರಬೇಕು. ನಾಲ್ಕನೇದಾಗಿ ಹೋಮ್ವರ್ಕು. ರಜೆ ಅಂದಮೇಲೆ ಹೋಮ್ವರ್ಕನ್ನು ಕೊಟ್ಟಿರ್ತಾರೆ. ಕೇವಲ ಅದಷ್ಟನ್ನೇ ಮಾಡದೆ ಬೇರೆ ರೀತಿಯ ಸೋರ್ಸ್ಗಳನ್ನು ಯೂಸ್ ಮಾಡಿಕೊಂಡು ಎಕ್ಸ್ಟ್ರಾ ನಾಲೆಜನ್ನು ನಾವು ಬಿಲ್ಡ್ ಮಾಡಿಸಬಹುದು. ಈ ರೀತಿ ಟಿವಿಯಲ್ಲಿ ಇರ್ಬೋದು, ಲ್ಯಾಪ್ಟಾಪಲ್ಲಿರ್ಬೋದು, ಅಥವಾ ನಿಮ್ಮ ಮೊಬೈಲ್ನಲ್ಲೇ ಬೇಕಾದಷ್ಟು ಸೋರ್ಸ್ಗಳನ್ನು ನಾವು ಮಕ್ಕಳಿಗೆ ಕೊಟ್ಟು ಎಕ್ಸ್ಟ್ರಾ ನಾಲೆಜನ್ನು ಬಿಲ್ಡ್ ಮಾಡಬಹುದು. ಅವರ ಲೆಸನ್ಗಳನ್ನು ಕೂಡ ವಾಚ್ ಮಾಡಬಹುದು. ಈ ಟಿಪ್ಸ್ಗಳು ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟವಾದ ಟಿಪ್ಸನ್ನು ಕಮೆಂಟ್ ಮಾಡಿ. Thank you.